Hi hello friends, not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಮಳೆಗಾಲದಲ್ಲಿ ಸಿಗುವಂತಹ ತಾಜಾ ಕಣಿಲೆ ಸುಕ್ಕ ಯಾವ ರೀತಿ ಮಾಡೋದು ನೋಡುವ ಬನ್ನಿ. ಹಲಸಿನ ಬೀಜಗಳನ್ನು ತೆಗೆದು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಹೆಚ್ಚಿ ಇಡಬೇಕು. ಆಮೇಲೆ ಇದು ಕಣಿಲೆ ಫ್ರೆಶ್ ಆಗಿ ಮಳೆಗಾಲದಲ್ಲಿ ಸಿಗ್ತದೆ, ಇಲ್ಲಾಂದರೆ ನಾವು ಶೇಖರಣೆ ಕೂಡ ಮಾಡಿ ಇದನ್ನು ಕಣಿಲೆಯನ್ನು ಇಡ್ಬೋದು, ವರ್ಷ ಪೂರ್ತಿ ಉಪಯೋಗಿಸ್ಬೋದು. ಒಂದು ಪ್ಯಾನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ, ಇದನ್ನು ಕೆಂಪಗೆ ಹುರಿದುಕೊಳ್ಳುವ. ಈಗ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೇನೆ ನಾನು. ಆಮೇಲೆ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜಗಳನ್ನು ಹಾಕಿ ಚೆನ್ನಾಗಿ ಹುರಿದುಕೊಂಡು ಹೆಚ್ಚಿದ ತೆಂಗಿನ ತುರಿ, ಒಣಮೆಣಸು ಹಾಗೂ ಹುಳಿ ಫ್ರೈ ಮಾಡಿ ಇಟ್ಟ ಎಲ್ಲ ಮಸಾಲೆಯನ್ನು ಇದರೊಟ್ಟಿಗೆ ಬೆರೆಸಿ ಸ್ವಲ್ಪ ನೀರು ಹಾಕಿ ನಾವು ಮಸಾಲೆ ಕರಿದು ಇಡಬೇಕು. ನೋಡಿ, ಮಸಾಲೆ ರೆಡಿಯಾಗಿದೆ. ಹೆಚ್ಚಿಟ್ಟ ಕಣಿಲೆ ಹಾಗೂ ಹಲಸಿನ ಬೀಜಗಳನ್ನು ಈಗ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ತೆಗೆದಿಟ್ಟಿದ್ದೇನೆ. ಒಂದು ಪ್ಯಾನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ಕರಿಬೇವಿನ ಒಗ್ಗರಣೆ ಕೊಟ್ಟು ಬೇಯಿಸಿಟ್ಟ ಕಣಿಲೆ ಹಾಗೂ ಹಲಸಿನ ಬೀಜಗಳನ್ನು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡುವ. ರುಚಿಗೆ ಬೇಕಾಗಷ್ಟು ಉಪ್ಪು ಹಾಗೂ ಒಂದು ಸಣ್ಣ ತುಂಡು ಬೆಲ್ಲ ಕೂಡ ಹಾಕಬೇಕಿದಕ್ಕೆ. ಈಗ ಕಡೆದಿಟ್ಟ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೂ ಒಂದೆರಡು ನಿಮಿಷ ಇದನ್ನು ಬೇಯಿಸಬೇಕು. ರೆಡಿ ಆಯಿತು ನಮ್ಮ ಸುಕ್ಕ.
ಹೆಸರು ರಸಂ ಮುಗಾ ಸಾರು ಕೊಂಕಣಿ ರೆಸಿಪಿ. ಬೇಗನೆ ಥಟ್ಟನೆ ಆಗುವಂಥ ರಸಂ ಯಾವ ರೀತಿ ಮಾಡೋದು ನೋಡುವ. ಹೆಸರನ್ನು ನಾನು 7-8 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೇನೆ. ಇದಕ್ಕೆ 1 ಕಪ್ನಷ್ಟು ಹೆಸರಿಗೆ ಒಂದು ಹಸಿಮೆಣಸು ಹಾಕಿ ಪ್ರೆಷರ್ ಕುಕ್ ಮಾಡಿ ಬೇಯಿಸಿಟ್ಟಿದ್ದೇನೆ. ಇವಾಗ ಇಂಗಿನ ನೀರು, ಪರಿಮಳಕ್ಕೆ ಇಂಗಿನ ನೀರು ಹಾಕಿ ಈಗೊಂದು ಒಳ್ಳೆಯ ಒಗ್ಗರಣೆ ರೆಡಿ ಮಾಡುವ. 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದರಲ್ಲಿ ಸಾಸಿವೆ ಹಾಗೂ ಒಣಮೆಣಸು ಫ್ರೈ ಮಾಡಿ ಇದಕ್ಕೊಂದು ಒಳ್ಳೆಯ ಒಗ್ಗರಣೆ ಕೊಡುವ. ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ರಸಂ ನಮ್ಮದು ರೆಡಿ ಆಯಿತು.